ಈತನಿಗೆ ಕಲ್ಲೇಟ್ ಬಿದ್ದಿಲ್ಲ. ಈ ಟೊಮೊಟೊ ಸಾಸ್ ಬರ್ತದಲ್ಲ, ಇಸ್ಕೊಂಬಿಟ್ಟು ಅಯ್ಯೋ ನನ್ನ ಹೊಡೆದಿತ್ತೆ ಅಂದ್ಬಿಟ್ಟು ಗುಂಡೇಟ್ ಹೊಡೆದ್ಬಿಟ್ಟ ಪಾಪ ರೈತನಿಗೆ. ಅಲ್ಲಪ್ಪ, ನಿಂಗೆ ಅಟ್ಲನ ಪರಿಜ್ಞಾನ ಇಲ್ವನಯ್ಯ ಸುಧಾಕರಪ್ಪ? ನಿನಗೆ 2021ರಲ್ಲಿ ನೀನೇ ಸೈನ್ ಹಾಕಿದ್ಯಾ, ನಿಂದೇ ಸರ್ಕಾರ ಇತ್ತು, ನೀನೇ ಅವಾಗ ಪರ್ಮಿಷನ್ ಕೊಟ್ಬಿಟ್ಟು ಸಡನ್ನಾಗಿ ಗುಂಡೇಟ್ ಬಿದ್ದಿದ ತಕ್ಷಣ ನೋಡ್ರಿ ಆ ಪಾಪ ಹುಡುಗನಿಗೆ ಯಾರ್ರೀ ಆಗೋದು, ಜಿಲ್ಲಾಡಳಿತ ಕುಸಿದು ಬಿದ್ದಿದೆ, ತಾಲೂಕಾಡಳಿತ ಸತ್ತೋಗಿದೆ ಅಂತ ಹೇಳಕ್ಕೆ ಬಯಸ್ತೀಯಲ್ಲ ಯಾ ಸುಧಾಕರ. ಆದರೆ ಇವರು ಇಷ್ಟೆಲ್ಲ ಮಾಡಿ ನಮ್ಮ ಶಾಸಕರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಸುಧಾಕರ, ನಿನಗೆ ಭಯ ಬಂದ್ಬಿಟ್ಟಿದ್ಯಾ? ನಿನ್ನೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಮಂಚೇನಹಳ್ಳಿ ತಾಲೂಕಿನ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಕನಗಾನಕೊಪ್ಪ ಗ್ರಾಮದಲ್ಲಿ ಒಬ್ಬ ಸಕಲೇಶ್ ಅನ್ನೋ ಒಬ್ಬ ಗೂಂಡ, ಸುಧಾಕರ್ ಒಬ್ಬ ಶಿಷ್ಯ, ಆತ ಏನು ಮಾಡ್ತಾನಂದರೆ ಒಬ್ಬ ರೈತನಿಗೆ ಗುಂಡೇಟನ್ನು ಕಾಲಿಗೆ ಹೊಡೆಯುವಂಥ ಕೆಲಸ ಮಾಡ್ತಾನೆ. ಹಾಗಾಗಿ ಎಲ್ಲ ರೈತ ವರ್ಗದವರು, ಎಲ್ಲ ಕಾರ್ಯಕರ್ತರು ಕೂಡ ಇವಾಗ ಒಗ್ಗಟ್ಟಿನಲ್ಲಿ ಸೇರಿ ಈತನ ಸಕಲೇಶ್ ವಿರುದ್ಧ ಹಾಗೂ ಸಂಸದರ ವಿರುದ್ಧ ನಾವು ಪ್ರತಿಭಟನೆ ಮಾಡೋಕ್ಕೆ ಬಂದಿದ್ದೀವಿ. ಇದೇನಾಗುತ್ತೆ ಅಂತಂದರೆ ಇದು ನಡೆಯೋಕ್ಕೂ ಒಂದು ಕಾರಣ ಇದೆ. 2021ರಲ್ಲಿ ಈಗಿರ್ತಕ್ಕಂಥ ನಾಲಾಯಕ್ ಸುಧಾಕರ ಆಗಲೇ ಈಗಿರ್ತಕ್ಕಂಥ ಸಂಸದ ಸುಧಾಕರ ಆಗಲೇ ಏನು ಮಾಡ್ತಾರೆ, 2021ರಲ್ಲಿ ಇದು ಬಂದು ಉಷಾ ನಂದಿನಿ ಅನ್ನೋ ಹೆಸರಲ್ಲಿ ಆಗ ಅವರು ಶಾಸಕರಾಗಿರ್ತಾರೆ, ಸಚಿವರಾಗಿರ್ತಾರೆ, ಹಾಗೂ ಉಸ್ತುವಾರಿ ಸಚಿವರಾಗಿರ್ತಾರೆ, ಹಾಗೂ ಅವ್ರದ್ದೇ ಆಗಿರ್ತಕ್ಕಂಥ BJP ಸರ್ಕಾರ ಇರ್ತದೆ. ಅಂಥ ಸಂದರ್ಭದಲ್ಲಿ ಈತ ಅದೇನು ಲೂಟಿ ಹೊಡೆದ್ನೋ ಇಲ್ಲ ಲಂಚ ತಗೊಂಡ್ನೋ ಇಲ್ಲ ಏನು ಮಾಡಿದ್ನೋ ಗೊತ್ತಿಲ್ಲ, ಲೂಟಿ ಸುಧಾಕರ ಏನು ಮಾಡ್ತಾನೆ, ಉಷಾ ನಂದಿನಿ ಅನ್ನೋ ಹೆಸರಲ್ಲಿ ಈತ ಕಲ್ಲು ಗಣಿಗಾರಿಕೆಗೆ ಬಿಲ್ಡಿಂಗ್ ಸ್ಟೋನ್ ಅಂತೇಳಿ ಅನುಮತಿ ತಗೊತಾನೆ. ಆ ತಗೊಂಡಾದ ನಂತರ ಈತ ನಿನ್ನೆ ಘಟನೆ ನಡೆದಿದ್ದಾದ ತಕ್ಷಣವೇ 5 ನಿಮಿಷ ಇಲ್ಲ ತಕ್ಷಣ ಹೋಗಿ ತರಾತುರಿಯಾಗಿ ಈತ ಪ್ರೆಸ್ ಮೀಟ್ ಮಾಡ್ತಾನೆ. ಈ ನಾಲಾಯಕ್ ಸುಧಾಕರ್ ಏನು ಮಾಡ್ತಾರೆ, ಈತ 10 ವರ್ಷದಿಂದ ನಾನು ಅನುಮತಿ ಕೊಟ್ಟಿರಲಿಲ್ಲ, 10 ವರ್ಷದಿಂದ ನಾನು ಎಂಥ ಎಂಥ ಒತ್ತಡಗಳು ಬಂದಿತ್ತು, ಅಂಥ ಒತ್ತಡಗಳು ಬಂದಾಗೂ ಕೂಡ ನಾನು ಮಣಿಲಿಲ್ಲ, 10 ವರ್ಷದಿಂದ ಮಣಿಲಿಲ್ಲ, ನಾನು ಇದಕ್ಕೆ ಅನುಮತಿ ಕೊಡಲಿಲ್ಲ. ಈಗಿರೋಂಥ ಶಾಸಕರು ಅನುಮತಿ ಕೊಟ್ಟಿದ್ದಾರೆ, ಎಷ್ಟು ಲಂಚ ತಗೊಂಡ್ರೋ ಗೊತ್ತಿಲ್ಲ ಈಗಿರೋ ಶಾಸಕರು, ಶಾಸಕ ಪ್ರದೀಪ್ ಈಶ್ವರ್ ಅಂತ ಕೇಳ್ತಾರೆ. ನೀವು ಸರ್ಕಾರ, ನಿಮ್ಮ ಸರ್ಕಾರ, ನಿಮ್ಮ BJP ಸರ್ಕಾರ, ನೀವು ಶಾಸಕರಾಗಿದ್ದಾಗ, ನೀವು ಸಚಿವರಾಗಿದ್ದಾಗ, ನೀವು ಉಸ್ತುವಾರಿ ಸಚಿವರಾಗಿದ್ದಾಗ ನೀನೇ ಅಲ್ವಾ ಸ್ವಾಮಿ ಇದನ್ನ ಲೈಸೆನ್ಸ್ ನಂಬರ್ 278 ಬಿಲ್ಡಿಂಗ್ ಸ್ಟೋನು ಉಷಾ ನಂದಿನಿ ಅನ್ನೋ ಹೆಸರಿಗೆ ಮಾಡಿರ್ತಕ್ಕಂಥದ್ದು. ಇವ್ರು ಯಾರು ಅಂತ ಕೇಳಬೇಕು. ಇವ್ರು ಯಾರು ಅಂತಂದರೆ ಮಾನ್ಯ ಶಾಸಕರ ಜೊತೆಯಲ್ಲಿ ನಾರಾಯಣ ಸ್ವಾಮಿ ಅಂತ ಇದ್ದಾನೆ, ಆತ ಒಬ್ಬ ಮಾಜಿ MLC.
ಮಾಜಿ MLC.
ಈತ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ 10 ವರ್ಷದ ಹಿಂದೆ ಶಾಸಕನಾಗಿರ್ತಾನೆ, ತದನಂತರ MLC ಆಗಿರ್ತಾನೆ. ಈತನಕ್ಕೂ ಈತನಿಗೂ ಬಾಂಡಿಂಗ್ ಜಾಸ್ತಿ.
ನಾರಾಯಣ ಸ್ವಾಮಿಗೆ. ಈ ನಾರಾಯಣ ಸ್ವಾಮಿ ಇದನ್ನಲ್ಲ, ಈ ನಾರಾಯಣ ಸ್ವಾಮಿನ ಬಂದು ಬಂದು ಈತ ಯಾರು ಸಕಲೇಶ್ ಅನ್ನೋರು ಈ ರೀತಿಯಲ್ಲಿ ಲೂಟಿ ಹೊಡೆದು ಲಂಚ ತಗೊಂಡು ಆತ ಇದ್ದ ಸಂದರ್ಭದಲ್ಲಿ ನೀನು ಪರ್ಮಿಷನ್ ಕೊಟ್ಟು, ನಾವು ಕೊಟ್ಟಿಲ್ಲ, ನಾವು ರಸ್ತೆಗೆ ನಾವು ಕೊಟ್ಟಿಲ್ಲ, ತಾಲೂಕು ಆಡಳಿತ ಅದನ್ನು ಕೊಟ್ಟಿದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಶಾಸಕರ ಮೇಲೆ ಈತ ಗೂಬೆ ಕೂರಿಸೋಂಥ ಕೆಲಸ ಮಾಡ್ತಾ ಇದ್ದಾನೆ. ಇದೇ ಸುಧಾಕರ್ ಅವ್ರು ನೇರವಾಗಿ ಎಚ್ಚರಿಕೆ ಕೊಡೋಕೆ ಬಯಸ್ತೀನಿ. ಗುಂಡಾ ಸುಧಾಕರ್, ನಾಲಾಯಕ್ ಸುಧಾಕರ್, ನಿನಗೆ ನೇರವಾಗಿ ಎಚ್ಚರಿಕೆ ಕೊಡೋಕೆ ಬಯಸ್ತೀನಿ. ನೀನು ನನ್ನ ಶಾಸಕರ ಬಗ್ಗೆ ಹೇಳಿಕೆ ಕೊಟ್ಟಿದ್ಯಲ್ಲ, ನಾನು ನಿನಗೆ ಎರಡು ಪ್ರಶ್ನೆ ಕೇಳ್ತೀನಿ. ಗಣಿಗಾರಿ ಅಕ್ರಮ ಸಂತಾನ ಏನು ಈ ಸಕಲೇಶ ಇದ್ದಾನೆ, ಈತನಿಗೆ, ನಿನಗೆ ಹಾಗೂ ನಾರಾಯಣ ಸ್ವಾಮಿಗೆ ಮೂರು ಜನಕ್ಕೂ ಮಂಪರು ಪರೀಕ್ಷೆ ಮಾಡಿಸ್ಬೇಕು. ಯಾರ್ಯಾರಿಗೆ? ಈ ಸಕಲೇಶ್ಗೆ, ಈ ಗುಂಡಾ ಸುಧಾಕರ್ಗೆ, ಸಂಸದರಿಗೆ ಹಾಗೂ ಈ ಚೇಳ ಇದಾನಲ್ಲ ನಾರಾಯಣ ಸ್ವಾಮಿ ಮಾಜಿ ಶಾಸಕ, ಈತನಿಗೆ ಮೂರು ಜನಕ್ಕೂ ಕೂಡ ನಾವು ಮಂಪರು ಪರೀಕ್ಷೆ ಮಾಡಿಸಿದ್ರೆ ಈತ ಒಪ್ಕೊಬೇಕು. ಈ ಸುಧಾಕರ್ ನಿನಗೆ ತಾಕತ್ತಿದ್ರೆ ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ಏನಪ್ಪ ಸುಧಾಕರ, ನೀನು ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ನಿನಗೆ ಬಹಿರಂಗವಾಗಿ ಚರ್ಚೆಗೆ ಕರೀತಾ ಇದ್ದೀನಿ. ನೀನೇನಾದರೂ ನಿನಗೆ ತಾಕತ್ತಿದ್ರೆ ನಿನಗೆ ಮಂಪರು ಪರೀಕ್ಷೆಗೆ ನೀನು ಒಪ್ಕೋಬೇಕು, ನೀನು ಒಪ್ಕೊಬೇಕು. ಆಗ ನಿನ್ನ ಚೇಳ ಇದಾನಲ್ಲ ನಾರಾಯಣ ಸ್ವಾಮಿ MLC, ಅದನ್ನು ಒಪ್ಕೊಬೇಕು. ಆಮೇಲೆ ನಿನ್ನ ಅಕ್ರಮ ಸಂತಾನ, ಗಣಿ ಅಕ್ರಮ ಸಂತಾನ ಯಾರು ಹೇಳು? ಈತ ಚೇಳ ನಿನ್ನ ಇದನ್ನಲ್ಲ ಸಕಲೇಶ, ಈತನನ್ನು ಮೂರು ಜನನ್ನು ನಾವು ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಇದರ ನಿಜಾಂಶ ಗೊತ್ತಾಗುತ್ತೆ. ಏನಪ್ಪ, ಇದರ ನಿಜಾಂಶ ಗೊತ್ತಾಗುತ್ತೆ. ಇವರು ಅಕ್ರಮವಾಗಿ ಲಂಚ ಹೊಡೆದು, ದುಡ್ಡು ಹೊಡೆದು, ಈ ಮೂರು ನೋಡಿ ಇಲ್ಲಿದೆ ನೋಡಿ, ದೊಡ್ಡ ಕಳ್ಳ ಆಯ್ತಾ ಈತ ಸುಧಾಕರ. ಸುಧಾಕರ ಸುಧಾಕರ ಚಂಡಾಲ ಶಿಷ್ಯ ಬಂದು ಈ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಶಿಷ್ಯ ಬಂದು ಈತ ಸಕಲೇಶ. ಇವ್ರು ಮೂರು ಜನ ಒಂದು ಒಗ್ಗಟ್ಟಿದೆ. ಇವ್ರು ಮೂರು ಜನ ಏನೂ ಮಾಡಲ್ಲ. ಅದಕ್ಕೆ ನಾನು ಹೇಳಿದ್ದು, ಈತನ ಯಾಕೆ ನನ್ನ ಅಕ್ರಮ ಸಂತಾನ ಅಂತ ಕರೆದೆ ಅಂತಂದ್ರೆ, ಈತನ ಗಣಿಗಾರಿಕೆಗಳಿದಾವಲ್ಲ ಸುಧಾಕರ್ದು, ಆ ಗಣಿಗಾರಿಕೆಗಳ ಅಕ್ರಮ ಸಂತಾನ ಈತ. ಹಾಗಾಗಿ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಸುಧಾಕರ್ ಅವರೇ, ನಿಮಗೆ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ. ಆಗ ಈಗ DC ಅವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಈತನ ಗೂಂಡ ಇದಾನಲ್ಲ, ಈತನ ಮೇಲೆ ಎರಡು ಕೇಸ್ ಇದೆ. ಒಂದು ಕೇಸು ಅವಲಗುರ್ಕಿಯಲ್ಲಿ ಸರ್ವೆ ನಂಬರು ಏನೋ ಸರ್ವೆ ನಂಬರ್ ಇದೆ, ಅವಲಗುರ್ಕಿಯಲ್ಲಿ 30 ಎಕರೆ ನೀನು ಅಕ್ರಮವಾಗಿ ಜಮೀನು ಮಾಡಿದ್ಯಾ, ಆವಾಗ ಅಲ್ಟ್ರಾಸಿಟಿ ನಿನ್ನ ಮೇಲೆ ಕೇಸ್ ಆಗಿದೆ. ತದನಂತರ ನಿನ್ನೆ ಕೂಡ ನಿನ್ನ ಮೇಲೆ FIR ಆಗಿದೆ. ನಾನು ಒತ್ತಾಯ ಮಾಡ್ತೀನಿ ಮೊನ್ನೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ DC ಅವ್ರಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಈತನ ಮೇಲೆ ಗೂಂಡಾ ಕಾಯ್ದೆ ಓಪನ್ ಮಾಡಿ ಈತನನ್ನು ಚಿಕ್ಕಬಳ್ಳಾಪುರದಿಂದ ಒದ್ದೋಡಿಸುವಂಥ ಕೆಲಸ ಮಾಡಬೇಕು.
ನಾನು ಇವರಿಗೆ ಒತ್ತಾಯ ಮಾಡ್ತೀನಿ, ಇನ್ನೂ ಒಂದು ಒತ್ತಾಯ ಮಾಡ್ತೀನಿ ಸುಧಾಕರ್ ಅವ್ರಿಗೆ. ನೀನೇನು ಸಾಚ ಅಂತ ಹೇಳ್ತಿದ್ಯಲ್ಲಪ್ಪ ಸುಧಾಕರ, ನಮ್ಮ ಶಾಸಕರ ಬಗ್ಗೆ ಟೀಕಾ ಮಾಡ್ತೀಯಲ್ಲ, ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿದ್ದಂಥ ಚೌಕೆ ಸಾಹೇಬ್ರಿಗೆ ಮನವಿ ಮಾಡ್ತಾನೆ. ಈತ ಯಾರು ಈ ಕಳ್ಳ ಇದನ್ನೆಲ್ಲ ಚಂಡಾಲ್ ಶಿಷ್ಯ ಸಕಲೇಶ್ ಅಂತ, ಈ ಸಕಲೇಶ್ನ ಕಾಲ್ ಡೀಟೇಲ್ಸ್ ತೆಗೆಸಿದ್ರೆ 70%, ಶೇಕಡವಾರು 70% ಈ ಗುಂಡಾ ಸುಧಾಕರ್ನ ಹತ್ರ ಮಾತಾಡಿದ್ದೇನೆ ಈ ಶಿಷ್ಯ. ಇದರಲ್ಲೇ ಗೊತ್ತಾಗುತ್ತೆ ಚಂಡಾಲ್ ಶಿಷ್ಯ ಅಂತ. ಅದಕ್ಕೆ ನಾನು ಹೇಳಿಸ್ತೀನಿ ಸುಧಾಕರ, ನೀನು ನಿಯತ್ತಾಗಿದ್ಯಾ, ನೀನೇನೂ ತಪ್ಪು ಮಾಡಿಲ್ಲ, ನೀನು ತರಾತುರಿಯಾಗಿ ಈತ ಏನು ಮಾಡ್ತಾನೆ, ಇನ್ನೊಂದು ಏನು ಮಾಡ್ತಾನೆ, ಈತನಿಗೆ ಕಲ್ಲೇಟ್ ಬಿದ್ದಿಲ್ಲ, ಈ ಟೊಮೊಟೊ ಸಾಸ್ ಬರ್ತದಲ್ಲ ಇಸ್ಕೊಂಬಿಟ್ಟು ಅಯ್ಯೋ ನನ್ನ ಹೊಡೆದಿತ್ತೆ ಅಂದ್ಬಿಟ್ಟು ಗುಂಡೇಟ್ ಹೊಡೆದ್ಬಿಟ್ಟ ಪಾಪ ರೈತನಿಗೆ. ಅವರಿಗೆ ಈಗ ನಿನ್ನನ್ನು ನೋಡಿಕೊಂಡು ನಿನ್ನ ಬೆಂಬಲಿಗರು ಇವರು ಈ ಥರ ಮಾಡ್ತಾ ಇದ್ದಾರಲ್ಲ, ನಾನು ಶಾಸಕರ ಪ್ರದೀಪ್ ಈಶ್ವರ್ ಅವರ ಅಪ್ಪಟ ಬೆಂಬಲಿಗನಾಗಿ ಅವರ ಶಿಷ್ಯನಾಗಿ ಹೇಳಿಕ್ ಬಯಸ್ತೇನೆ, ಇನ್ನು ಮುಂದೆ ಯಾವನ್ನಾದರೂ ಸುಧಾಕರ್ ಗೂಂಡಾ ಸುಧಾಕರ್ ಶಿಷ್ಯ ಏನಾದರೂ ಇದೇ ರೀತಿ ಬಾಲ ಬಿಚ್ಚಿದ್ರೆ ಎಡೆ ಮುರಿ ಕಟ್ಟಿ ಪೊಲೀಸ್ ಅವರು ಇದೇ ಥರ ಶಿಕ್ಷೆಯನ್ನು ಒಳಪಡಿಸ್ತಾರೆ. ನಾವಂತೂ ಬಿಡೋದಿಲ್ಲ. ನನ್ನ ಶಾಸಕರ ಬಗ್ಗೆ ಮಾತಾಡೋದಕ್ಕೆ ನನಗೆ ತುಂಬ ನೋವಾಗಿದೆ. ನಾನು ಅದೇ ಹೇಳಿಕ್ ಬಯಸ್ತಾ ಇದ್ದೀನಿ ಸುಧಾಕರ್, ನಾನು ಹೇಳ್ತಾ ಇದ್ದೀನಿ, ಒಂದು ನಿನ್ನನ್ನು ಮತ್ತು ನಿನ್ನ ಶಿಷ್ಯನನ್ನು ಮತ್ತು ಅವನ ಶಿಷ್ಯನನ್ನು 3 ಜನ ಮುಂಪೂರ್ವ ಪರೀಕ್ಷೆ ಮಾಡಿಸ್ಬೇಕು. ಇನ್ನೊಂದು ನಿನ್ನ ಮೊಬೈಲ್ ನಂಬರ್ ಕಾಲ್ ಡೀಟೇಲ್ಸ್ನ ತೆಗೆಸಿದ್ರೆ 70% ನೀನೇ ಇದರಲ್ಲಿ ಮಾತಾಡಿದ್ಯಾ, ಇದರಲ್ಲೇ ಗೊತ್ತಾಗ್ತದೆ ನೀನು ಇದನ್ನ ಪರ್ಮಿಷನ್ ಕೊಟ್ಟಿದ್ಯಾ ಯಾವಾಗ ಅಂತ. ಆದರೆ ನೀನು 2021ರಲ್ಲಿ ನಾರಾಯಣ ಸ್ವಾಮಿ ಅವರ ಶಿಷ್ಯ, ನಾರಾಯಣ ಸ್ವಾಮಿ ಅವರ ಜೊತೆ ಇರ್ತಕ್ಕಂಥ ಈ ಸಕಲೇಶ್ ನಿನ್ನ ಶಿಷ್ಯನಿಗೆ ಪರ್ಮಿಷನ್ ಕೊಟ್ಬಿಟ್ಟು ನನಗೇನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಸಡನ್ನಾಗಿ ಬಂದು ಪ್ರೆಸ್ ಮೀಟ್ ಮಾಡಿಬಿಟ್ಟೆ. ಅಲ್ಲಪ್ಪ, ನಿಂಗೆ ಅಟ್ಲೂ ಪರಿಜ್ಞಾನ ಇಲ್ವನಯ್ಯ ಸುಧಾಕರಪ್ಪ, ನಿನಗೆ 2021ರಲ್ಲಿ ನೀನೇ ಸೈನ್ ಹಾಕಿದ್ಯಾ, ನಿಂದೇ ಸರ್ಕಾರ ಇತ್ತು, ನೀನೇ ಅವಾಗ ಪರ್ಮಿಷನ್ ಕೊಟ್ಬಿಟ್ಟು ಸಡನ್ನಾಗಿ ಗುಂಡೇಟ್ ಬಿದ್ದಿದ ತಕ್ಷಣ ನೋಡ್ರಿ ಆ ಪಾಪ ಹುಡುಗನಿಗೆ ಯಾರ್ರೀ ಆಗೋದು, ಜಿಲ್ಲಾಡಳಿತ ಕುಸಿದು ಬಿದ್ದಿದೆ, ತಾಲೂಕಾಡಳಿತ ಸತ್ತೋಗಿದೆ ಅಂತ ಹೇಳಕ್ಕೆ ಬಯಸ್ತೀಯಲ್ಲ ಯಾ ಸುಧಾಕರ. ನಿನ್ನ ಸಂದರ್ಭದಲ್ಲಿ 2021ರಲ್ಲಿ ನಿಂದೇ ಜಿಲ್ಲಾಡಳಿತ ಇದ್ದಿದ್ದು, ನೀನೇ ತಾಲೂಕು ಆಡಳಿತದಲ್ಲಿ ಇದ್ದಿದ್ದು, ನೀನೇ ಸರ್ಕಾರ ಇದ್ದಿದ್ದು, ನೀನು ಮಾಡಿರೋಂಥ ಕೆಲಸ ಅಲಕಾ ಕೆಲಸಕ್ಕೆ ಮಂಚನಹಳ್ಳಿ ಜನನ್ನ ಭಯಭೀತರನ್ನಾಗಿ ಮಾಡಿ ಅಲ್ಲಿ ಓಡಾಡೋಕ್ಕೆ ಭಯಭೀತರನ್ನಾಗಿ ಜನನ್ನ ಮಾಡ್ತಾ ಇದೆಯಲ್ಲ ಯಾ ಸುಧಾಕರ, ಇದು ಒಳ್ಳೇದಲ್ಲ. ಇದೇ ರೀತಿಯಲ್ಲಿ ಯಾರ್ಯಾರು ಸುಧಾಕರ್ ಬೆಂಬಲಿಗರು ಈ ಥರ ಸುಧಾಕರ್ ಇದ್ದಾರೆ ಅಂತೇಳಿ ಯಾರ್ಯಾರು ಬೆಂಬಲಿಗರು ಈ ಥರ ಗೂಂಡಾ ಕಾಯ್ದೆ ಮಾಡಕ್ಕೆ ಹೊರಟಿದ್ದಾರೆ ಅವ್ರಿಗೆಲ್ಲ ಪೊಲೀಸರು ಎಡೆಮುಟ್ಟಿ ಕಟ್ಟೋಂಥ ಕೆಲಸ ಮಾಡ್ತಾ ಇದ್ದಾರೆ. ಶಾಸಕರು ಕೂಡ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದನ್ನು ಲಾಸ್ಟ್ ಒಂದೇ ಒಂದು ಹೇಳಿಕೆ ಮಾಡಿ ಮುಗಿಸ್ಬಿಡ್ತೀನಿ. ಇದು ನಡೆದಿರ್ತಕ್ಕಂಥದ್ದು 21ರಲ್ಲಿ. ಅದು ಯಾರು ನಾರಾಯಣ ಸ್ವಾಮಿ, ಮಾಜಿ MLA ಆಗಿರ್ತಕ್ಕಂಥ ಹೆಬ್ಬಾಳ ನಾರಾಯಣ ಸ್ವಾಮಿ ಅವರು ಜೊತೆಗಿರ್ತಕ್ಕಂಥ ಸಂಬಂಧಿ ಸಕಲೇಶ. ಈ ಸಕಲೇಶ ಅಕ್ರಮ ಸಂತಾನ ಈತ.
ಸಕಲೇಶ್ ಸುಧಾಕರ್ ಸಂತಾನ, ಅಕ್ರಮ ಸಂತಾನ ಈತ. ಹಾಗಾಗಿ ಈತ ಇವರೆಲ್ಲರೂ ಒಗ್ಗಟ್ಟಾಗಿ ಸೇರಿ ಇದನ್ನು ಅದೆಷ್ಟು ಡೀಲ್ ಮಾಡಿಕೊಂಡ್ರು, ಎಷ್ಟು ಲಂಚ ಹೊಡೆದ್ರು, ಎಷ್ಟು ದುಡ್ಡು ಮಾಡಿಕೊಂಡ್ರು ಗೊತ್ತಿಲ್ಲ. ಆದರೆ ಇವರು ಇಷ್ಟೆಲ್ಲ ಮಾಡಿ ನಮ್ಮ ಶಾಸಕರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಸುಧಾಕರ್, ನಿನಗೆ ಭಯ ಬಂದ್ಬಿಟ್ಟಿದ್ಯಾ? ನಿನಗೆ ಭಯ ಬಂದ್ಬಿಟ್ಟಿದ್ಯಾ ಅಂತ ಕೇಳಲಿಕ್ಕೆ ಬಯಸ್ತೀನಿ. ಯಾಕೆ ಮನೆ ಮನೆಗೂ ಭೇಟಿ ಕೊಡ್ತಾ ಇದ್ದಾರೆ, ಆಂಬುಲೆನ್ಸ್ ಬಿಡ್ತಾ ಇದ್ದಾರೆ, ಜನರ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಮೂರುವರೆ ಗೆದ್ದು ಮನೆ ಮನೆಗೂ ಭೇಟಿ ಕೊಟ್ಟು ಅವ್ರ ಕಷ್ಟ ಸುಖ ಕೇಳ್ತಾ ಇದ್ದಾರೆ. ನೀನು ಜೀವನದಲ್ಲಿ ಒಂದಿನ ಮೂರುವರೆ ಗೆದ್ದಿಲ್ಲ. ಆದಾಯದ್ದು ಜನ ಕಷ್ಟ ಕೇಳ್ತಾ ಇದ್ದಾನೆ. ಆ ಕಷ್ಟ ಕೇಳಿ ನೀವು ಹೊಟ್ಟೆ ತುಂಬಿಸ್ಕೊಳಕ್ ಆಗ್ತಾ ಇಲ್ಲ. ಹೊಟ್ಟೆ ಉರಿ ಬಂದ್ಬಿಟ್ಟಿದೆಯಲ್ಲ ಸುಧಾಕರ ನಿನಗೆ.